Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸಂಡೇ. ಸೊ ಸಂಡೇ ಆಗಿದ್ದರಿಂದ ಡೀಪ್ ಕ್ಲೀನ್ ಮಾಡ್ತಾ ಇದ್ದೀನಿ. ಸೊ ಕಿಚನ್ ಎಲ್ಲನೂ ಇಡೀ ವಾರ ಫುಲ್ಲು, ಅಂದರೆ ಈ ಇಡೀ ವಾರನೂ ಡೀಪ್ ಕ್ಲೀನ್ ಮಾಡೋಕ್ಕಾಗಲ್ಲ ಅಲ್ಲ. ಸೊ ನಾನು ಬ್ಯುಸಿ ಇರ್ತೀನಿ. ಸೊ ಎಷ್ಟಾಗುತ್ತೋ ಅಷ್ಟು ಬೇಗ ಬೇಗ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಸೊ ಸಂಡೇ ಇಷ್ಟೆಲ್ಲ ಕ್ಲೀನ್ ಮಾಡೋಕ್ಕಾಗಲ್ಲ ಡೈಲಿ ಬಿಡಿ. ಸೊ ಡೈಲಿ ಅಂತೂ ಟೈಲ್ಸ್ ಪೂರ್ತಿ ಎಲ್ಲ ಒರೆಸ್ಕೊಂಡು ಅಷ್ಟೆಲ್ಲ ಟೈಮೇ ಇರೋದಿಲ್ಲ. ಸೊ ಹಂಗಾಗಿ ಸಂಡೇ ಹೇಗೂ ಮನೇಲಿ ಇರ್ತೀನಲ್ವ, ಅವತ್ತು ಈ ಕೆಲಸಗಳೆಲ್ಲ ಮಾಡ್ಕೊಳ್ತೀನಿ, ಟೈಲ್ಸ್ ಎಲ್ಲ ಕ್ಲೀನ್ ಮಾಡಿಕೊಂಡು. ಹಾಗೆಯೇ ಇವತ್ತು ನಾನು ಯೂಸ್ ಮಾಡ್ತಾ ಇರೋದು ಬಂದುಬಿಟ್ಟು ಇದು Surf Excel liquid top load ಬರುತ್ತಲ್ವ, ಅದು ಆ ಬಾಟ್ಲಲ್ಲಿ ಇನ್ನೊಂದು ಚೂರೇ ಚೂರಿತ್ತು, ಲಾಸ್ಟಲ್ಲಿ ಇತ್ತು. ಹೇಗೂ ಬಾಟಲೆಲ್ಲ ಖಾಲಿ ಆಯಿತು, ಬಿಸಾಕಬೇಕಿತ್ತು. ಸೊ ಅದಕ್ಕೇ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಅದರಲ್ಲೇ ಕ್ಲೀನ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬಂತು ಹೇಳಬೇಕು ಅಂತಂದರೆ. ಟೈಲ್ಸ್ ಎಲ್ಲನೂ, ಅಂದರೆ ಟೈಲ್ಸಲ್ಲಿ ಆ ಗ್ರೀಸ್ ಅಂದರೆ ಆಯಿಲ್ ಮಾರ್ಕ್ಸ್ ಕರೆಗಳೆಲ್ಲ ಏನಿರುತ್ತಲ್ಲ ಅದೆಲ್ಲ ನೀಟಾಗಿ ಹೋಯಿತು. ಹೇಳಬೇಕು ಅಂತಂದರೆ ತುಂಬ ಚೆನ್ನಾಗಿ ಕ್ಲೀನ್ ಆಯಿತು ಅಂತಲೇ ಹೇಳ್ಬೋದು. ಸೊ ಅದರಲ್ಲೇ ಇವತ್ತು ನಾನು ಕಿಚನ್ ಎಲ್ಲನೂ ಕ್ಲೀನ್ ಮಾಡಿದ್ದು. ಚೆನ್ನಾಗಿ ಬಂತು. ಜಾಸ್ತಿ ನನಗೆ ಸ್ಟ್ರೆಸ್ ಅನಿಸಿಲ್ಲ. ಯಾಕಂದರೆ ನಾರ್ಮಲಾಗಿ ಬೇರೆ ನಾನು ವಿಮ್ ಅದೆಲ್ಲ ಯೂಸ್ ಮಾಡಿದಾಗ ಅಷ್ಟು ಇನ್ನೂ ಸ್ವಲ್ಪ ಉಜ್ಜಿ ಉಜ್ಜಿ ಮಾಡಬೇಕಿತ್ತು ಶೈನಿಂಗ್ ಬರೋದಕ್ಕೆಲ್ಲನೂ. ಬಟ್ ಇವಾಗ ಇದು ಒಂದು ವಾಶಲ್ಲೇ ಚೆನ್ನಾಗಾಯಿತು, ನನಗೆ ಇಷ್ಟ ಆಯಿತು. ಸೊ ಜಾಸ್ತಿ ಸ್ಟ್ರೈನ್ ತೊಗೊಂಡರ ಬೇಗನೆ ಆಯಿತು ಅಂತಲೇ ಹೇಳ್ಬೋದು. ಸೊ ಹಂಗಾಗಿ ಇವಾಗ ಟೈಲ್ಸ್ ಎಲ್ಲನೂ ನೀಟಾಗಿ ಎಲ್ಲ ಉಜ್ಜಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಹಾಗೆ ಸ್ಟವ್ವೂ ಅಷ್ಟೇ, ಸ್ಟವ್ವೂ ನೀಟಾಗೆಲ್ಲ ಕ್ಲೀನ್ ಮಾಡಿ ಅದನ್ನೆಲ್ಲ ಚೆನ್ನಾಗಿ ಉಜ್ಜಿ ಎಲ್ಲನೂ ತೊಳೆದು, ಹಾಗೆಯೇ ಸೈಡ್ಸಲ್ಲೆಲ್ಲನೂ ಅದೇನಾಗುತ್ತೆ ಗೊತ್ತಾ, ಬ್ಲ್ಯಾಕ್ ಕರೆ ಯಾಕಾಗುತ್ತೆ ಅಂದರೆ, ನಾನು ಮನೇಲಿ ಇಲ್ದಿರೋ ಟೈಮಲ್ಲಿ ಹಸ್ಬೆಂಡ್ ಮತ್ತು ಮಕ್ಳು ಇರ್ತಾರಲ್ವ, ಸೊ ಅವ್ರೇನು ಮಾಡ್ತಾರೆ, ಟೀ ಅಥವಾ ಹಾಲು ಕಾಯಿಸೋದಕ್ಕೆ ಹಾಲೇನಾದರೂ ಬೇಕಂದರೆ ಹಾಲು ಕಾಯಿಸ್ಕೊಳ್ತಾರೆ, ಇಲ್ಲ ಟೀ ಏನಾದರೂ ಮಾಡ್ತಾರೆ. ಅದು ಉಕ್ಕಿರುತ್ತೆ, ಅದನ್ನು ಉಜ್ಜಿರೋದಿಲ್ಲ ಅವರು, ಹಾಗೆ ಬಿಟ್ಬಿಟ್ಟಿರ್ತಾರೆ. ಅದ್ರ ಮೇಲೇ ಮತ್ತು ಇವಾಗ ಹಾಲು ಕಾಯಿಸಿರ್ತಾರೆ, ಹಾಲೇನಾದರೂ ಉಕ್ಬಿಟ್ಟಿರುತ್ತೆ. ಆ ಹಾಲು ಉಕ್ಕಿರೋದ್ರ ಮೇಲೇ ಮತ್ತೆ ಹಾಲು ಕಾಯಿಸಿಟ್ಬಿಟ್ಟು, ಯಾವಾಗಲೂ ಅಷ್ಟೇ ನಮ್ಮ ಮನೆಯಲ್ಲಿ ಟೀ ಮಾಡಬೇಕು ಅಂತಂದರೆ, ಕಾಫಿ ಮಾಡಬೇಕು ಅಂದರೆ ಫಸ್ಟು ಹಾಲು ಕಾಯಿಸ್ಬಿಟ್ಟು ಆಮೇಲೆ ಕಾಯಿಸಿರೋ ಹಾಲಲ್ಲೇ ಟೀ ಮತ್ತು ಕಾಫಿ ಮಾಡ್ತೀವಿ. ಸೊ ಹಾಗೆ ಡೈರೆಕ್ಟಾಗಿ ಹಸಿ ಹಾಲನ್ನೇ ಹಾಕಿ ಮಾಡೋದಿಲ್ಲ. ಸೊ ಅದಕ್ಕೋಸ್ಕರ ಹೇಗೂ ಮನೆಯಲ್ಲಿ ಹಾಲು ಸ್ಟಾಕ್ ಇದ್ದೇ ಇರುತ್ತೆ. ತೊಗೊಂಡು ಬರ್ತಾರೆ, ತೊಗೊಂಡು ಬಂದು ಫಸ್ಟು ಹಾಲು ಕಾಯೋದಕ್ಕೆ ಇಟ್ಬಿಡ್ತಾರೆ. ಹಾಲು ಉಕ್ಕಿರುತ್ತೆ, ಅದು ಮತ್ತು ಸ್ಟವ್ ಮೇಲೆ ಬಿದ್ದಾಗ ಅದನ್ನು ಕ್ಲೀನ್ ಮಾಡೋದಿಲ್ಲ ಅವರು. ಹಾಗೆಯೇ ಮಕ್ಕಳು ಮಾಡ್ತಿರ್ತಾರಲ್ಲ, ಬಿಸಿ ಇರುತ್ತೆ ಅಂತೇಳಿ ಅವ್ರು ಸ್ಟವ್ ಮುಟ್ಟೋದಕ್ಕೆ ಹೋಗೋದಿಲ್ಲ. ಅದ್ರ ಮೇಲ್ಗಡೆನೇ ಮತ್ತೆ ಟೀ ಹಾಗೆ ಇಟ್ಬಿಡ್ತಾರೆ. ಆ ಟೀ ಕೂಡ ಚೆನ್ನಾಗಿ ಕಾಯಿಸೋಷ್ಟೊತ್ತಿಗೆ ಆ ಹಾಲಿನ ಮಾರ್ಕು ಸ್ಟವ್ ಮೇಲೆ ಹಾಗೆ ಬಿದ್ದುಬಿಡುತ್ತೆ. ನನಗಂತೂ ಅದನ್ನು ಉಜ್ಜಿ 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 ಸಾಕಾಗೋಗ್ಬಿಡುತ್ತೆ. ಅಲ್ಲಿಗೂ ಕೂಡ ಒಂದು ಲಿಕ್ವಿಡನ್ನು ತರಿಸಿದ್ದೆ, ಅದು ಸ್ಟೈನ್ ರಿಮೂವರ್ ಅಂತ ಹೇಳ್ಬಿಟ್ಟು, ಅದನ್ನು ಹಾಕಿ ನೋಡಿದೆ. ಅದರಲ್ಲಿ ಒಂದು 70% ಹೋಯ್ತು ಅಷ್ಟೇ.
ಇನ್ನೊಂದು 30% ಹಾಗೇ ಇದೆ. ಎಷ್ಟು ಉಜ್ಜಿದ್ರೂ ಅದು ಹೋಗ್ತಾನೆ ಇಲ್ಲ. ಆದರೂ ಕೂಡ ಎಷ್ಟಾಗುತ್ತೋ ಅಷ್ಟು ಡೈಲಿ ಡೈಲಿ ಕ್ಲೀನ್ ಮಾಡ್ತಾಯಿದ್ದೀನಿ. ನೋಡೋಣ. ಹಾಗೆಯೇ ಸ್ಟವ್ ಏನೋ ಚೆನ್ನಾಗಿದೆ, ಸ್ಟವ್ದೇನು ಕಂಪ್ಲೇಂಟ್ ಏನಿಲ್ಲ, ಚೆನ್ನಾಗಿದೆ ಸದ್ಯಕ್ಕೆ. ಇತ್ತೀಚೆಗೆ ಒಂದು ಸ್ವಲ್ಪ ಬರ್ನರು ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಅಷ್ಟೇನೆ. ಅಂದರೆ ಬರ್ನರು ದೊಡ್ಡ ಬರ್ನರ್ ಇದೆ ಅಲ್ವಾ, ಅದೊಂದು ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಅದು ನೋಡಬೇಕು, ಚೇಂಜ್ ಏನಾದರೂ ಮಾಡಬೇಕಾ ಅಂತ ಹೇಳ್ಬಿಟ್ಟು. ಇಲ್ಲಾಂದರೆ ಸ್ಟವ್ದೇನು ಕಂಪ್ಲೇಂಟ್ ಇಲ್ಲ, ಪ್ರೆಸ್ಟೀಜು ಗ್ಲಾಸ್ ಟಾಪು ಚೆನ್ನಾಗಿದೆ. ಇದನ್ನು ಕೂಡ ನಾವು ತೊಗೊಂಡು ಆಲ್ಮೋಸ್ಟ್ ಒಂದು 2 ಇಯರ್ಸ್ 3 ಇಯರ್ಸೇ ಆಗ್ತಿದೆ ಆಲ್ಮೋಸ್ಟು. 3 ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀನಿ, ಚೆನ್ನಾಗಿದೆ. ಪ್ರೆಸ್ಟೀಜಲ್ಲಿ ಗ್ಲಾಸ್ ಟಾಪು ತುಂಬ ವರ್ಷ ಅಂದರೆ ಲೈಫ್ ಟೈಮ್ ಗ್ಯಾರಂಟಿ ಇದೆ ಅಲ್ವಾ, ಹಾಗಾಗಿ. ಹಾಗೆಯೇ ಇಲ್ಲಿ ಸೈಡ್ಸಲ್ಲೆಲ್ಲ ಇರುತ್ತಲ್ಲ, ಈ ನಾಬ್ ಸೈಡಲ್ಲೆಲ್ಲನೂ ಅದನ್ನು ಅಷ್ಟೇ ಎಲ್ಲ ಒಂದು ಸ್ಕ್ರೂ ಡ್ರೈವರ್ ತೊಗೊಂಡು ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೆ. ಒಂದು ಸ್ಕ್ರಬ್ಬರ್ ತೊಗೊಂಡು ಅದನ್ನು ಎಲ್ಲ ಈ ವಿನಯ್ಗೆ ಮತ್ತು ವಿಜಯ್ಗೆ ಹೇಳಿದ್ದೆ ವಿಡಿಯೋ ಮಾಡಿಕೊಡ್ರಿ ಅಂತ ಹೇಳ್ಬಿಟ್ಟು. ಸೊ ಆ ಕಡೆ ಬೆಳಕಿದೆ ಅಲ್ವಾ, ಹಾಗಾಗಿ ವಿಡಿಯೋ ಒಂದು ಸ್ವಲ್ಪ ಜಾಸ್ತಿ ಅಷ್ಟು ಕ್ಲಾರಿಟಿ ಇರೋದಿಲ್ಲ, ಬಟ್ it's okay. ಅದಾದಮೇಲೆ ಮತ್ತು ನಾನು ಯಾವುದೇ ವ್ಲಾಗ್ನ ಮಾಡ್ಕೊಳಕ್ಕಾಗಲಿಲ್ಲ. ಮನೆಯಲ್ಲೆಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ರೆಸ್ಟ್ ಮಾಡಿದೆ. ಸೊ ಇದು ಬಂದುಬಿಟ್ಟು ಮಂಗಳವಾರ ಇವತ್ತಿನ ವ್ಲಾಗೇನೆ, ಇವತ್ತು ಬೆಳಗ್ಗೆ ಶೂಟ್ ಮಾಡೋದಂಥದ್ದು. ಸೊ ಇದು ಬೆಳಗ್ಗೆ ವಿಡಿಯೋನ ಶೂಟ್ ಮಾಡಿಕೊಂಡೆ. ನಿನ್ನೆ ಕೂಡ ನನಗೇನೋ ಮೂಡೇ ಇರಲಿಲ್ಲ ವಿಡಿಯೋ ಮಾಡೋದಕ್ಕೆ, ಅದಕ್ಕೆ ಏನೂ ವಿಡಿಯೋನೇ ಮಾಡ್ಕೊಳ್ಳಿಲ್ಲ. ಸೊ ಇವತ್ತು ವಿಡಿಯೋ ಅಪ್ಲೋಡ್ ಮಾಡಬೇಕಲ್ವ, ಹಾಗಾಗಿ ವಿಡಿಯೋ ಮಾಡೋಣ ಅಂತ ಹೇಳಿಬಿಟ್ಟು ಇವತ್ತು ಬೆಳಗ್ಗೆ ಏನು ಟಿಫನ್ ಮಾಡಿದ್ದೆ ಅದನ್ನು ರೆಕಾರ್ಡ್ ಮಾಡ್ಕೋತಿದ್ದೆ. ಇವತ್ತು ಬೆಳಗ್ಗೆ ಬಂದುಬಿಟ್ಟು ನಾನು ಎಗ್ ಬುರ್ಜಿ ಮತ್ತು ಚಪಾತಿ ಮತ್ತು ಗೋಧಿ ದೋಸೆ ಇಷ್ಟನ್ನು ಮಾಡಿದ್ದೆ. ಗೋಧಿ ದೋಸೆ ಯಾಕಪ್ಪ ಅಂದರೆ ನಮ್ಮ ಮಕ್ಕಳಿಗೆ ಗೋಧಿ ದೋಸೆ ಇಷ್ಟ, ಹಸ್ಬೆಂಡ್ಗೆ ಚಪಾತಿ ಇಷ್ಟ. ಹಾಗಾಗಿ ವಿಜಯ್ಗೆ ಮತ್ತು ವಿನಯ್ಗೆ ಗೋಧಿ ದೋಸೆ ಕೇಳ್ತಾನೆ ಇದ್ದರು ಮಾಡಿಕೊಡಿ ಅಂತ ಹೇಳ್ಬಿಟ್ಟು, ಹಾಗಾಗಿ ಅವ್ರಿಗೂ ಅದನ್ನೇ ಮಾಡಿಕೊಡ್ತಾಯಿದ್ದೀನಿ. ಟೊಮೆಟೊ ಗೊಜ್ಜು ಒಂದು ಸ್ವಲ್ಪ ಇತ್ತು. ಸೊ ಇವಾಗ ಸಿಂಪಲಾಗಿ ಎಲ್ಲರ ಮನೇಲಿ ಹೇಗೆ ಆಮ್ಲೆಟ್ ಮಾಡ್ತಾರೋ ಅದೇ ಥರನೇ ಸಾರಿ ಆಮ್ಲೆಟ್ ಅಲ್ಲ, ಎಗ್ ಬುರ್ಜಿ, ಎಗ್ ಪಲ್ಯ, ಮೊಟ್ಟೆ ಪಲ್ಯ ಏನಾದರೂ ಕರಿಬೋದು. ಸೊ ಅದೇ ಥರನೇ ನಾನು ಮಾಡ್ತಾಯಿದ್ದೀನಿ. ಸೊ ಇದು ಯಾರಿಗಾದರೂ ಡಿಫ್ರೆಂಟ್ ಅನಿಸಿದ್ರೆ ನೀವು ಟ್ರೈ ಮಾಡ್ಬೋದು. ಏನಂದರೆ ಜಸ್ಟ್ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಅದಾದಮೇಲೆ ಅದಕ್ಕೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲನೂ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಇದಕ್ಕೆ ಧನಿಯಾ ಪುಡಿ ಮತ್ತು ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಮೊಟ್ಟೆ, ನಮಗೆ ಎಷ್ಟು ಮೊಟ್ಟೆ ಬೇಕಾದರೂ ಹಾಕ್ಕೋಬೋದು. ಸೊ ಇವಾಗ ನಾನು ಟಿಫನ್ಗೆ ಮತ್ತು ಲಂಚ್ ಬಾಕ್ಸ್ಗೆ ಮಾಡ್ತಾಯಿರೋದ್ರಿಂದ ಒಂದು ಸ್ವಲ್ಪ ಮೊಟ್ಟೆಗಳನ್ನ ಹಾಕ್ಕೊಂಡಿದ್ದೀನಿ. ಕೌಂಟ್ ಮಾಡಿಲ್ಲ ನಾನು ಎಷ್ಟು ಮೊಟ್ಟೆ ಹಾಕ್ತೀನಿ ಅಂತ ಹೇಳ್ಬಿಟ್ಟು. ಸೊ ರಾತ್ರಿ ಮೊಟ್ಟೆನ ತರಿಸಿದ್ದೆ, ತರಿಸ್ಬಿಟ್ಟು ಬೆಳಗ್ಗೆ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ರಾತ್ರಿನೆಲ್ಲ ತರಿಸಿಟ್ಕೊಂಡಿದ್ದೆ, ಬೆಳಗ್ಗೆ ಎದ್ದ ತಕ್ಷಣ ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ಮೊಟ್ಟೆ ಎಲ್ಲ ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಆಯಿತು ಮೊಟ್ಟೆ ಪಲ್ಯ.
ಸೊ ನೋಡ್ತಾ ಇದ್ದೀರಲ್ಲ, ಅದು ಚೆನ್ನಾಗಿ ಬರುತ್ತೆ. ಧನಿಯಾ ಪುಡಿ ಹಾಕೋದ್ರಿಂದ ಎಕ್ಸ್ಟ್ರಾ ಟೇಸ್ಟ್ ಬರುತ್ತೆ ಮೊಟ್ಟೆ ಪಲ್ಯಕ್ಕೆ. ಇದು ಬಿಟ್ಟರೆ ಬೇರೆ ಇನ್ನೇನು ಖಾರದ ಪುಡಿ ಆಗಲಿ, ಬೇರೆ ಜೀರಿಗೆ ಪುಡಿ ಅದೇನೇನೋ ಪುಡಿಗಳು ಹಾಕ್ತಾರೆ, ಅದೆಲ್ಲ ಏನೂ ಬೇಡ, ಜಸ್ಟ್ ಇಷ್ಟೇ ಸಾಕು, ಮೊಟ್ಟೆ ಪಲ್ಯ ಚೆನ್ನಾಗಿ ಬರುತ್ತೆ. ಇವಾಗ ಇದನ್ನೆಲ್ಲನೂ ಚೆನ್ನಾಗಿ ತಿರುಗಿಸ್ಕೊಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಹಾಗೆಯೇ ಮೊನ್ನೆ ನನಗೆ ಒಬ್ಬರು ಕಮೆಂಟ್ ಮಾಡಿದರು, ಈ ಥರ ಯಾವಾಗಲೂ ದುಡ್ಡಿದ್ರೆ ನೆಮ್ಮದಿ ಇರುತ್ತಾ ಅಂತ ಕೇಳಿಬಿಟ್ಟು, ನೆಮ್ಮದಿ ಬೇಕಂದರೆ ಏನು ಮಾಡಬೇಕು, ನೆಮ್ಮದಿ ಎಲ್ಲಿ ಸಿಗುತ್ತೆ ನಮಗೆ ಅಂತೆಲ್ಲ ಕಮೆಂಟ್ ಮಾಡಿದರು. ಅದಕ್ಕೋಸ್ಕರ ಫ್ರೆಂಡ್ಸ್, ನೆಮ್ಮದಿ ಎಲ್ಲೂ ಸಿಗೋದಿಲ್ಲ, ಅದನ್ನು ನಾವೇ ಹುಡ್ಕೊಬೇಕಾಗತ್ತೆ. ಕೆಲವ್ರಿಗೆ ನೆಮ್ಮದಿ ಅನ್ನೋ ಪದಕ್ಕೆ ಒಬ್ಬೊಬ್ಬರ ಲೈಫಲ್ಲಿ ಒಂದೊಂದು ಥರ ಡೆಫಿನೇಷನ್ ಇದೆ ಅಂತಲೇ ಹೇಳ್ಬೋದು. ಫಾರ್ ಎಕ್ಸಾಂಪಲ್, ಕೆಲವ್ರಿಗೆ ನೆಮ್ಮದಿ ಎಲ್ಲಿ ಸಿಗುತ್ತೆ ಅಂತಂದರೆ, ಮನೆಗೆ ಬಂದ ತಕ್ಷಣ ಒಂದು ಪ್ರಶಾಂತವಾದ ವಾತಾವರಣ ಇದ್ದಾಗ ನೆಮ್ಮದಿ ಸಿಗತ್ತೆ. ಇನ್ನು ಕೆಲವ್ರಿಗೆ ಕೆಲಸ ಮುಗಿಸ್ಕೊಂಡು ಅಲ್ಲಿ ಕೂಡ ಏನೂ ಟೆನ್ಷನ್ ಇಲ್ದಿರ, ಮನೆಯಲ್ಲೂ ಏನೂ ಟೆನ್ಷನ್ ಇಲ್ದಿರ ಆರಾಮಾಗಿ ಇದ್ದರೆ ಅಲ್ಲಿ ನೆಮ್ಮದಿ ಕಂಡ್ಕೊಳ್ತಾರೆ. ಕೆಲವ್ರು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನೆಮ್ಮದಿನ ಹುಡುಕ್ತಿರ್ತಾರೆ. ಬಟ್ ನಮ್ಮ ಅರ್ಧ ಜೀವನ ಏನಂತಂದರೆ ಆ ನೆಮ್ಮದಿನ ಹುಡ್ಕೋದ್ರಲ್ಲೇ ಜೀವನನ ಕಳೆದುಬಿಟ್ಟಿರ್ತೀವಿ. ಎಲ್ಲಿ ಸಿಗುತ್ತೆ ನೆಮ್ಮದಿ ಅನ್ನೋದು. ಸೊ ನನ್ನ ಪ್ರಕಾರ ಏನಂತಂದರೆ, ನೆಮ್ಮದಿನ ನಾವೇ ನಮ್ಗೆ ನಾವೇ ಕಂಡುಕೋಬೇಕು. ಸೊ ನಮಗೆ ಯಾವುದ್ರಲ್ಲಿ ಇವಾಗ ಏನರಿಂದ ನಮಗೆ ನೆಮ್ಮದಿ ಸಿಗ್ತಾಯಿಲ್ಲ ಅನ್ನೋದನ್ನ ಫಸ್ಟು ನಾವು ಕಂಡ್ಕೋಬೇಕಾಗುತ್ತೆ. ಯಾಕೆ ನಮಗೆ ನೆಮ್ಮದಿಯಾಗಿರೋಕ್ಕಾಗ್ತಾಯಿಲ್ಲ, ಎಲ್ಲಿ ನಮಗೆ ಪ್ರಾಬ್ಲಮ್ ಆಗ್ತಾಯಿದೆ ಅನ್ನೋದನ್ನು ಫಸ್ಟು ತಿಳ್ಕೊಬೇಕು. ಅದಾದಮೇಲೆ ಸೊ ಅದರಿಂದ ನಾವು ಹೊರಗಡೆ ಬರಬೇಕು. ಫಾರ್ ಎಕ್ಸಾಂಪಲ್, ಇವಾಗ ಏನಂತಂದರೆ, ಈಗ ಬೆಳಗ್ಗೆ ಎದ್ದೇಳ್ತೀವಿ. ಸೊ ಬೆಳಗ್ಗೆ ಎದ್ದು ಮನೆಯಲ್ಲಿ ಫುಲ್ ಒಟ್ಟಿನಲ್ಲಿ ನಾವು ಬ್ಯುಸಿ ಇರಬೇಕು. ಸೊ ಬ್ಯುಸಿ ಇದ್ದಾಗಲೇ ಆ ನೆಮ್ಮದಿ ಅನ್ನೋದು ಅದರಲ್ಲೇ ಅರ್ಧ ಸಿಕ್ಬಿಟ್ಟಿರುತ್ತೆ. ಯಾವಾಗ ನಾವು ಒಬ್ಬರೇ ಇರ್ತೀವಿ, ಏನೂ ಮಾಡ್ದಿರ ಸೈಲೆಂಟಾಗಿದ್ದಾಗ ನಮಗೆ ಬೇರೆ ಬೇರೆ ಯೋಚನೆಗಳು ಬರುತ್ತೆ. ನಾವು ಫ್ರೀಯಾಗಿದ್ದೀವಿ ಅಂದ್ರೇ ಸೊ ಏನಾದರೂ ಒಂದು ಯೋಚನೆಗಳು ಬರೋಂಥದ್ದು, ಕೆಟ್ಟ ಕೆಟ್ಟ ಆಲೋಚನೆಗಳು ಬರೋಂಥದ್ದು, ಇಲ್ಲದೆ ಇರೋದನ್ನೆಲ್ಲ ನಮ್ಮ ಮೈಂಡಿಗೆ ಹಾಕ್ಕೊಂಡು ಅದಕ್ಕೆ ಟೆನ್ಷನ್ ಮಾಡಿಕೊಂಡು ಸೊ BP rice ಮಾಡ್ಕೊಳ್ಳೋದು, ಲೋ ಆಗೋದು ಎಲ್ಲನೂ ಇದೇ ಕಾರಣಕ್ಕೇ. ಅದ್ರ ಬದಲು ನಾವು ಬ್ಯುಸಿಯಾಗಿ ಇದ್ದುಬಿಟ್ರೆ ಯಾವುದೇ ಥರ ನಮಗೆ ಟೆನ್ಷನ್ ಮಾಡ್ಕೊಳ್ಳೋದಕ್ಕೂ ನಮಗೆ ಟೈಮ್ ಇರಬಾರ್ದು, ಅಷ್ಟು ಬ್ಯುಸಿಯಾಗಿರಬೇಕು. ಸೊ ನಾನು ನನ್ನ ಪ್ರಕಾರ ನಾನು ಅದನ್ನು ಫಾಲೋ ಮಾಡ್ತೀನಿ. ಯಾಕೆಂದರೆ ನಾನು ಕೂಡ ಇದನ್ನೆಲ್ಲ ಅನುಭವ್ಸಿದ್ದೀನಿ, ಡಿಪ್ರೆಷನ್ಗೆ ಹೋಗಿರೋದಾಗಿರ್ಬೋದು. ಸೊ ಮುಂಚೆ ಎಲ್ಲ ಕೆಲ್ಸಕ್ಕೆ ಹೋಗ್ತಾ ಇರಲಿಲ್ವಲ್ಲ, ಆವಾಗಾದರೆ ಮಕ್ಕಳಿನ್ನ ಸಣ್ಣವರಿದ್ದರು, ಮಕ್ಕಳನ್ನ ನೋಡ್ಕೊಳ್ಳೋದು, ಮನೆ ಕೆಲಸ ಮಾಡೋದು, ಇದರಲ್ಲೇ ನನಗೆ ಟೈಮ್ ಹೋಗಿಬಿಡ್ತಾಯಿತ್ತು. ಬಟ್ ಬೇಜಾರಾಗ್ತಾಯಿತ್ತು ನನಗೂ ಕೂಡ.
ಯಾಕಂದರೆ ಹಸ್ಬೆಂಡ್ ಮೇಲೆ ಡಿಪೆಂಡ್ ಆಗಿದ್ದೀನಿ ನಾನು, ಎಲ್ಲದಕ್ಕೂ ಅವ್ರನ್ನೇ ಕೇಳಬೇಕು. ಒಂದೊಂದು ಸಲ ಸಖತ್ ನಂಗೆ ಅಳು ಕೂಡ ಬಂದುಬಿಟ್ಟಿದೆ ಎಷ್ಟೋ ಸಲ. ಏನಾದರೂ ಕೇಳಬೇಕು ಅಂದಾಗ ಹಸ್ಬೆಂಡನ್ನ ಕೇಳಬೇಕಲ್ವ ಅಂತ ಹೇಳಿ ಎಷ್ಟೋ ಸಲ ಅದು ಕೂಡ ಆಗಿದೆ. ಅದೆಲ್ಲ ಸೈಡ್ಗೆ ಇಟ್ಬಿಟ್ರೆ, ಯಾವಾಗ ನಾನು ಕೂಡ ಜಾಬ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ಆವಾಗ ಬ್ಯುಸಿ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಸೊ ಬ್ಯುಸಿ ಯಾವ ಲೆವೆಲ್ಗೆ ಬ್ಯುಸಿ ಆಗಿಬಿಟ್ಟೆ ಅಂತಂದರೆ, ನಂಗೆ ಬೇರೆ ಯಾವುದ್ರ ಬಗ್ಗೆಯೂ ಯೋಚನೆ ಮಾಡೋದಕ್ಕೂ ಟೈಮ್ ಇರಬಾರ್ದು, ಅಷ್ಟು ನಾನು ಬ್ಯುಸಿಯಾಗಿರಬೇಕು ಅಂತ ಹೇಳಿ ನನ್ನನ್ನು ನಾನು ಬ್ಯುಸಿ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ. ಆಮೇಲೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ. ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ಇನ್ನೊಂದಷ್ಟು ಬ್ಯುಸಿ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಯಾಕಂದರೆ ಆಲ್ರೆಡಿ ಮನೆ ಕೆಲಸ ಜೊತೆಗೆ ಜಾಬು, ಅದ್ರ ಜೊತೆಗೆ ಯೂಟ್ಯೂಬು, ಸೊ ಈ ಮೂರು ಕೆಲಸನ ಹ್ಯಾಂಡಲ್ ಮಾಡಿಕೊಂಡು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದಿದೆಯಲ್ಲ, ಅದೇ ದೊಡ್ಡ ಚಾಲೆಂಜು. ಸೊ ಇದರಲ್ಲಿ ನಾನು ನೆಮ್ಮದಿನ ಕಂಡ್ಕೊಳ್ಳೋಕೆ ಸ್ಟಾರ್ಟ್ ಆಯಿತು. ಯಾಕೆಂದರೆ ಇವಾಗ ನೋಡಿ, ಬೆಳಗ್ಗೆ ಎದ್ದೇಳ್ತೀನ, ಸೊ ಎದ್ದು 7:30 ಅಷ್ಟೊತ್ತಿಗೆ ಟಿಫನ್ನು, ಬ್ರೇಕ್ಫಾಸ್ಟು, ಮಕ್ಕಳಿಗೆ ಮಧ್ಯಾಹ್ನಕ್ಕೆ ಲಂಚು, ಇದನ್ನೆಲ್ಲನೂ ರೆಡಿ ಮಾಡಿಕೊಟ್ಬಿಟ್ಟು ಅವ್ರನ್ನ ಸ್ಕೂಲಿಗೆ ಕಳಿಸ್ತೀನಿ. ಆಮೇಲೆ ಮನೇಲಿರೋ ಬರೋ ಕೆಲಸಗಳೆಲ್ಲ ಮುಗಿಸ್ಕೊಂಡು 8:30, 8:45 ಅಷ್ಟೊತ್ತಿಗೆ ಎಲ್ಲ ಕೆಲಸ ಮುಗಿಸ್ಬಿಟ್ಟು ನಾನು ಟಿಫನ್ ಮಾಡಿಕೊಂಡು ರೆಡಿ ಆಗಿಬಿಡ್ತೀನಿ. ಆ ಟೈಮೇ ಇರೋದಿಲ್ಲ ಯೋಚನೆ ಮಾಡೋದಕ್ಕೆ ಕೂಡ, ಲೆಕ್ಕ ಹಾಕ್ಕೊಳ್ಳಿ, ಅಷ್ಟು ಬ್ಯುಸಿಯಾಗಿರ್ತೀನ. ಮತ್ತು 8:45 ಅಷ್ಟೊತ್ತಿಗೆ ನಾನು ರೆಡಿ ಆಗ್ತೀನ. ರೆಡಿಯಾಗಿ ಆಫೀಸ್ಗೆ ಬಂದುಬಿಡ್ತೀನಿ. ಆಫೀಸ್ ಒಳಗಡೆ ಬಂದ ತಕ್ಷಣ ಇಲ್ಲೇ ಸಾಕಷ್ಟು ಕೆಲಸಗಳಿರುತ್ತೆ, ಅದನ್ನೆಲ್ಲ ನೋಡ್ಕೊತಾ ಇರ್ತೀನಿ. ಮತ್ತು 6 ಗಂಟೆ ಆಗುತ್ತೆ ಕೆಲಸ ಮುಗಿಯೋಷ್ಟೊತ್ತಿಗೆ. 6 ಗಂಟೆ ಆದ ತಕ್ಷಣ ಗೇಟಿಂದ ಹೊರಗಡೆ ಬಂದಮೇಲೆ ಎಗೇನ್ ಫ್ಯಾಮ್ಲಿ ಪ್ರಾಬ್ಲಮ್ಸ್. ಸೊ ನಾಳೆ ಏನು ಅಡುಗೆ ಮಾಡೋದು, ಇವಾಗ ಏನು ಅಡುಗೆ ಮಾಡೋದು, ಇದನ್ನು ಯೋಚನೆ ಮಾಡ್ಕೊಂಡು ಮತ್ತು ಯೂಟ್ಯೂಬು. ಸೊ ಯೂಟ್ಯೂಬ್ಗೆ ವಿಡಿಯೋ ಮಾಡ್ಕೋಬೇಕು, ಕಂಟೆಂಟ್ ಕ್ರಿಯೇಟ್ ಮಾಡಬೇಕು ಅಂತ ಇದ್ರ ಬಗ್ಗೆ ಥಿಂಕ್ ಮಾಡ್ಕೊಳ್ತಾ ಮನೆಗೆ ಹೋಗ್ತೀವಿ. ಸೊ ಅಲ್ಲೇನೋ ಅಡುಗೆಗಳನ್ನ ಮಾಡ್ಕೊಳ್ಳೋದು, ಹಾಗೇನು ಮನೆ ಕ್ಲೀನ್ ಅಂದರೆ ನೈಟು ಕಿಚನೆಲ್ಲ ಕ್ಲೀನ್ ಮಾಡೋದು, ಇದನ್ನೆಲ್ಲ ಮಾಡಿ ಮಲಗೋಷ್ಟೊತ್ತಿಗೆ 9 ಗಂಟೆ. ಸೊ 9 ಗಂಟೆನೇ ಫಿಕ್ಸ್ ಮಾಡ್ಕೊಂಡಿದ್ದೆ ನಾನು ಮಲಗಿಬಿಡ್ಬೇಕು ಅಂತ ಹೇಳ್ಬಿಟ್ಟು. ಸೊ 9 ಗಂಟೆ ಅಷ್ಟೊತ್ತಿಗೆ ಊಟ ಎಲ್ಲ ಆಗಿ ಅಡುಗೆ ಮನೆಯೆಲ್ಲ ಕ್ಲೀನಾಗಿ ಮಲಗಿಬಿಡ್ಬೇಕು ಅನ್ನೋದನ್ನ ಫಾಲೋ ಮಾಡ್ತೀನಿ. ಸೊ ಹಂಗಾಗಿ 9 ಗಂಟೆಗೇ ಎಲ್ಲ ಕೆಲಸ ಮುಗಿಸ್ಬಿಡ್ತೀನಿ. ಸೊ ಮುಗಿಸ್ಬಿಟ್ಟು ಹೋಗಿ ಮಲ್ಕೊಂಡು ದಿಂಬಿಗೆ ತಲೆ ಕೊಡ್ತೀನಲ್ಲ, ತಲೆ ಕೊಟ್ಟಾಗ ನಿದ್ದೆ ಬರಬೇಕು. ಸೊ ಯಾವಾಗ ಯಾವ ಮನುಷ್ಯನಿಗೆ ದಿಂಬಿಗೆ ತಲೆ ಕೊಟ್ಟಿದ ತಕ್ಷಣ ನಿದ್ದೆ ಮಾಡ್ತಾನೋ ಅವನೇ ನೆಮ್ಮದಿಯಾಗಿರೋದು ಅಂತ ಕೂಡ ಹೇಳ್ತಾರೆ. ಯಾಕೆಂದರೆ ನಿದ್ದೆ ಸಾಮಾನ್ಯವಾಗಿ ಬರೋದಿಲ್ಲ ಎಲ್ಲರಿಗೂ ಅಲ್ವಾ? ನಿದ್ದೆ ಮಾಡಬೇಕು ಅಂದರೆ ಸಾಕಷ್ಟು ಕಷ್ಟಪಡಬೇಕು. ಮಲಗಿದ ತಕ್ಷಣ ನಿದ್ದೆ ಬರೋಲ್ಲ ಯಾರಿಗೂನು. ಹಾಗಾಗಿ ನಿದ್ದೆ ಯಾವಾಗ ಬರುತ್ತೆ ಗೊತ್ತಾ? ಇಡೀ ದಿನ ಕಷ್ಟಪಟ್ಟು ಕೆಲಸ ಮಾಡಿರ್ತಾರಲ್ವ, ಅವರಿಗೆ ಬೇಗ ನಿದ್ದೆ ಮಲಗಿದ ತಕ್ಷಣ ನಿದ್ದೆ ಬಂದುಬಿಡುತ್ತೆ. ಹಾಗೆಯೇ ಎಷ್ಟೋ ಶ್ರೀಮಂತರಿಗೆ ಕೂಡ ನಿದ್ದೆ ಬರೋಲ್ಲ ಸಾಮಾನ್ಯವಾಗಿ. ಯಾಕಂದರೆ ಅವ್ರ ಹತ್ರ ಸಾಕಷ್ಟು ದುಡ್ಡಿರುತ್ತೆ, ಆದರೆ ನೆಮ್ಮದಿ ಇರೋದಿಲ್ಲ, ನೆಮ್ಮದಿಯಾಗಿ ನಿದ್ದೆ ಮಾಡೋದಕ್ಕಾಗೋದಿಲ್ಲ.
ಎಲ್ಲೇನಾಗುತ್ತೋ ಅನ್ನೋ ಟೆನ್ಷನ್ನು. ಸೊ ಟೆನ್ಷನಲ್ಲೇ ಅರ್ಧ ಅವ್ರಿಗೆ ಆ ನೆಮ್ಮದಿಯನ್ನು ಹುಡುಕ್ತಾ ಇರ್ತಾರೆ, ನೆಮ್ಮದಿ ಅನ್ನೋದು ಸಿಗೋದಿಲ್ಲ. ಆದರೆ ಬಡವ್ರ ಮನೆಯಲ್ಲಿ ನೆಮ್ಮದಿ ಇರುತ್ತೆ, ದುಡ್ಡಿರೋದಿಲ್ಲ. ಸೊ ಅದನ್ನು ಎಲ್ಲರ ಜೀವನದಲ್ಲೂ ಇರುತ್ತೆ, ಏನಾದರೂ ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ ಪ್ರತಿಯೊಬ್ಬರ ಲೈಫ್. ಇವಾಗ ನಾವು ಯಾರನ್ನೂ ಜಡ್ಜ್ ಮಾಡೋಕ್ಕೆ ಹೋಗಬಾರ್ದು. ಇವಾಗ ನಮ್ಮ ಪಕ್ಕದ ಮನೆಯವರಾಗಿರ್ಬೋದು ಅಥವಾ ನಮ್ಮ ಅಕ್ಕಪಕ್ಕದಲ್ಲಿರೋರನ್ನ ನೋಡಿ ನಾವು ಯಾವತ್ತೂ ಜಡ್ಜ್ ಮಾಡ್ಕೊಳಕ್ಕೆ ಹೋಗಬಾರ್ದು. ಅಥವಾ ನಾವು ಈಗೇನು ಸೋಷಿಯಲ್ ಮೀಡ್ಯಾ ತುಂಬ ಇಂಪ್ರೂವ್ ಆಗ್ತಾಯಿದೆ, ಸೋಷಿಯಲ್ ಮೀಡ್ಯಾದಲ್ಲಿ ಕೂಡ ನೋಡಿ ಹಾಳಾಗಿರೋರು ತುಂಬ ಜನ ಇದ್ದಾರೆ. ಯಾಕೆಂದರೆ ಸೋಷಿಯಲ್ ಮೀಡ್ಯಾದಲ್ಲಿ ರೀಲು ರಿಯಲ್ಲು ತುಂಬ ಡಿಫ್ರೆನ್ಸ್ ಇದೆ. ಸೊ ರೀಲೇ ಬೇರೆ, ರಿಯಲ್ಲೇ ಬೇರೆ, ಅದನ್ನು ಫಸ್ಟ್ ಅರ್ಥ ಮಾಡ್ಕೋಬೇಕು. ಅಲ್ಲಿ ಏನು ರೀಲಲ್ಲಿ ತೋರಿಸ್ತಿರ್ತಾರಲ್ಲ, ಸೊ ಅದಷ್ಟು ನಿಜ ಆಗಿರೋದಿಲ್ಲ. ಅವ್ರ ಬ್ಯಾಕ್ಗ್ರೌಂಡಲ್ಲಿ ಲೈಫ್ ಬೇರೆ ಇರುತ್ತೆ, ರೀಲಲ್ಲಿ ತೋರಿಸೋದೇ ಬೇರೆದಾಗಿರುತ್ತೆ. ಅದಕ್ಕೋಸ್ಕರ ಅಯ್ಯೋ ರೀಲಲ್ಲಿ ಇವರು ಇದನ್ನೆಲ್ಲ ತೋರಿಸ್ತಾ ಇದ್ದಾರೆ, ನಾವು ಹೀಗಿರಬೇಕು. ಸೊ ಅದು ಇವಾಗಂತೂ ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ನೀವು ನೋಡ್ತಾ ಇದ್ದೀರ ಅಂದರೆ, ಸಪೋಸ್ ಇವಾಗ ಗಂಡ ಹೆಂಡತಿ ಅಂತಲೇ ಇಟ್ಕೊಳ್ಳೋಣ. ಸೊ ಗಂಡ ಹೆಂಡತಿ ತುಂಬ ಚೆನ್ನಾಗಿ ಅನ್ಯೋನ್ಯವಾಗಿ ಜಗಳ ಆಡ್ದೇ ತುಂಬ ಒಂದು ಚೆನ್ನಾಗಿರ್ತಾರೆ ವಿಡಿಯೋದಲ್ಲಿ. ಬಟ್ ಬ್ಯಾಕ್ಗ್ರೌಂಡವ್ರು ಚೆನ್ನಾಗಿರ್ತಾರೆ ಇಲ್ವ ಅಂತ ನಮಗೆ ಗೊತ್ತಿರಲ್ಲ. ಬಟ್ ನಾವು ನೋಡೋರು ನಮ್ಗೇನು ಅನಿಸುತ್ತೆ, ನಾವು ಕೂಡ ಇದೇ ಥರ ಇದ್ದರೆ ಚೆನ್ನಾಗಿರ್ತಿತ್ತಲ್ವ ಅಂತ ಹೇಳಿ ನಾವು ಫೀಲ್ ಮಾಡ್ಕೋತಾ ಇರ್ತೀವಿ. ಸೊ ಆ ತಪ್ಪನ್ನು ಮಾಡಬಾರ್ದು ಅಂತ ನಾನು ಹೇಳ್ತೀನಿ. ಸೊ ಯಾಕೆ ಅಂದರೆ ಅಗೇನ್ ನಾವು ಬೇರೆಯವ್ರ ಜೀವನಕ್ಕೆ ನಮ್ಮ ಜೀವನನ ಕಂಪೇರ್ ಮಾಡ್ಕೊಳಕ್ಕೆ ಹೋಗಬಾರ್ದು. ಯಾವಾಗ ನಾವು ಕಂಪೇರ್ ಮಾಡ್ಕೋತೀವಿ ಅಲ್ಲಿ ನಮಗೆ ಆ ನೆಮ್ಮದಿ ಅನ್ನೋದು ಸಿಗೋದಿಲ್ಲ. ಸೊ ಸಾಕಷ್ಟು ಆದಷ್ಟು ನಾವು ಬ್ಯುಸಿಯಾಗಿರಬೇಕಾಗತ್ತೆ. ಸೊ ಬ್ಯುಸಿಯಾಗಿದ್ದು ನಮ್ಮ ಎಲ್ಲ ಕೆಲಸಗಳನ್ನ ನಾವು ಇಡೀ ದಿನ ನಾವು ಬೇರೆ ಯಾವುದ್ರ ಬಗ್ಗೆಯೂ ಯೋಚನೆ ಮಾಡಬಾರ್ದು, ಅಷ್ಟು ಟೈಮ್ ಕೊಡಲೇಬಾರ್ದು. ಯಾವಾಗ ನಮ್ಮ ಮೈಂಡ್ ಆಗಲಿ ನಮ್ಮ ಬಾಡಿ ಆಗಲಿ ಫಿಸಿಕಲಿ ಆಗಲಿ ಮೆಂಟಲಿ ಆಗಲಿ ನಾವು ಸ್ಟ್ರಾಂಗಾಗಿ ಎಲ್ಲದನ್ನು ಮಾಡ್ಕೊಳ್ತಾ ಹೋದರೆ ಆವಾಗ ನಮಗೆ ಆ ಒಂದು ರಿಲೀಫ್, ಮೈಂಡ್ ರಿಲ್ಯಾಕ್ಸೇಷನ್ ಅನ್ನೋದು ಸಿಗುತ್ತೆ. ಇನ್ನೂ ಜಾಸ್ತಿ ನಿಮಗೆ ರಿಲ್ಯಾಕ್ಸೇಷನ್ ಬೇಕು ಅಂತ ಅನಿಸಿದ್ರೆ, ನಿಮ್ಮ ಮನೇಲಿ ಗಂಡ ಹೆಂಡತಿ ಪ್ರಾಬ್ಲಮ್ ಇದೆಯಾ, ಗಂಡ ಹೆಂಡತಿ ಯಾವಾಗಲೂ ಜಗಳ ಆಡ್ತೀರಾ, ನಿಮ್ಮ ಮಧ್ಯೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂತ ನಿಮ್ಗೆ ಏನಾದರೂ ಅನಿಸಿದ್ರೆ, ಸೊ ಈ ಒಂದು ಚಿಕ್ಕ ಕೆಲಸನ ಮಾಡಿ. ಏನಪ್ಪ ಅಂದರೆ, ಓಂ ನಮಃ ಶಿವಾಯ ಅಂತ ನೀವು ಯಾವಾಗಲೂ ಮನಸ್ಸಲ್ಲಿ ಹೇಳ್ಕೊತಾ ಇರಿ. ಬೇರೆ ಏನನ್ನೂ ಯೋಚನೆ ಮಾಡಬೇಡಿ, ಯಾವುದ್ರ ಬಗ್ಗೆನೂ ಯೋಚನೆ ಮಾಡಬೇಡಿ. ಅಯ್ಯೋ ನನ್ನ ಗಂಡ ಬೈದ್ಬಿಟ್ರು, ನನ್ನ ಗಂಡ ಹೀಗಂದರು ಹಾಗಂದರು, ನನ್ನ ಗಂಡ ಹಾಗೆ ಹೀಗೆ ಅಂತೆಲ್ಲ ಯೋಚನೆ ಮಾಡೋದನ್ನ ಬಿಟ್ಬಿಟ್ಟು ಜಸ್ಟ್ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಮನಸ್ಸಲ್ಲಿ ಧ್ಯಾನ ಮಾಡ್ತಾಯಿರಿ. ನೀವೇನೇ ಕೆಲಸ ಮಾಡ್ತಾಯಿರಿ, ಒಂದು ಪಾತ್ರೆ ತೊಳಿತಾ ಇರ್ಬೋದು, ಅಡುಗೆ ಮಾಡ್ತಾ ಇರ್ಬೋದು, ಇಂಥ ಟೈಮಲ್ಲಿ ಕೂಡ ನೀವು ಅದನ್ನು ನೆನೆಸ್ಕೋತಾ ಬನ್ನಿ. ಅಂದರೆ ಅದನ್ನೇ ಮೈಂಡಲ್ಲಿ ರಿಸೈಟ್ ಮಾಡ್ತಾಯಿರಿ. ಅಂದರೆ ಮೆಡಿಟೇಷನ್ ಮಾಡೋ ಥರ ಅಥವಾ ಮನಸ್ಸಲ್ಲಿ ಹೇಳ್ಕೊಳೋ ಥರ ಆ ಥರ ಮಾಡ್ಕೊಳ್ತಾ ಬಂದರೆ ಖಂಡಿತ ಇದರಿಂದ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಬೇಕಿದ್ದರೆ ಟ್ರೈ ಮಾಡಿ ನೋಡ್ಬೋದು. ಸೊ ಈ ಥರ ಮಾಡೋದ್ರಿಂದ ಯಾರ ಮನೆಯಲ್ಲಿ ಈ ಥರ ಹಸ್ಬೆಂಡ್ ಆ್ಯಂಡ್ ರಿಲೇಷನ್ ಚೆನ್ನಾಗಿರಲ್ಲ, ಅವರು ಓಂ ನಮಃ ಶಿವಾಯ ಅನ್ನೋ ಧ್ಯಾನ ಮಾಡೋದ್ರಿಂದ ಸೊ ಆ ಒಂದು ಬೀಜಾಕ್ಷರ ಮಂತ್ರದಿಂದ ಮನೆಯಲ್ಲಿ ಒಂದು ಶಾಂತಿ ಅನ್ನೋದು ನೆಲೆಸುತ್ತೆ, ನೆಮ್ಮದಿ ಅನ್ನೋದು ಕೂಡ ಸಿಗತ್ತೆ. ಇನ್ನು ನಮಗೆ ಯಾವುದೋ ಒಂದು ಪ್ರಾಬ್ಲಮಿಂದ ನಾವು ಹೊರಗಡೆ ಬರಬೇಕು, ಏನೋ ನಮ್ಮ ಮನ್ಸಿಗೆ ನೆಮ್ಮದಿ ಇಲ್ಲ ಅನ್ನೋ ಟೈಮಲ್ಲಿ ಅಂತ ಏನಾದರೂ ಇತ್ತು ಅಂದರೆ ಭಗವಂತನ ನೆನೆಸ್ಕೋಬೇಕು. ಸೊ ಯಾರನ್ನು? ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ ಅಂತ. ಸೊ ಈ ರೀತಿ ಓಂ ನಮೋ ನಾರಾಯಣ ಅಂತ ನಾವು ಮನಸ್ಸಲ್ಲೇ ನೆನೆಸ್ಕೊಂಡು, ಅಥವಾ ನಿಮಗೆ ಟೈಮ್ ಇತ್ತ ಒಂದು 10 ನಿಮಿಷ ಧ್ಯಾನ ಮಾಡಿ, ಒಂದು 108 ಸಲ ಈ ಒಂದು ಬೀಜಾಕ್ಷರಿ ಮಂತ್ರಗಳನ್ನ ಹೇಳ್ಕೊಡೋದ್ರಿಂದ ನಮಗೆ ಆ ಇನ್ನರ್ ಪೀಸ್ ಅನ್ನೋದು ಸಿಗುತ್ತೆ, ಆ ನೆಮ್ಮದಿ ಅನ್ನೋದು ಸಿಗುತ್ತೆ. ಟ್ರೈ ಮಾಡಿ ನೋಡ್ಕೋಬೋದು ಬೇಕಾದರೆ. ಸೊ ಈ ಎರಡೂ ಮಂತ್ರಗಳನ್ನ ನಾವು ಆದಷ್ಟು ಹೇಳ್ಕೊಳ್ತಾ ಇದ್ದರೆ ನಾವು ಆದಷ್ಟು ನಮಗೆ ಆ ಒಂದು ಪೀಸ್ ಅನ್ನೋದು ಸಿಗತ್ತೆ. ಯಾಕೆಂದರೆ ನಾವು ಬೇರೆ ಬೇರೆ ಏನೇನೋ ಯೋಚನೆ ಮಾಡ್ತಾ ಇರ್ತೀವಿ. ಯೋಚನೆ ನಮ್ಮ ಮೈಂಡ್ ಹೆಂಗಿರುತ್ತೆ ಅಂದರೆ ಒಂದು ನಿಮಿಷ ಕೂಡ ಫ್ರೀ ಇರೋದಿಲ್ಲ. ಅದರಲ್ಲಿ ಏನೇನೋ ಯೋಚನೆಗಳು ಬರ್ತಾನೇ ಇರುತ್ತೆ. ಸೊ ಅದರೆಲ್ಲದರಿಂದ ನಾವು ದೂರ ಇರಬೇಕು ಅಂತಂದರೆ ಈ ಒಂದು ಮಂತ್ರಗಳನ್ನ ಹೇಳ್ಕೊಳೋದ್ರಿಂದ ನಮಗೆ ಆ ಒಂದು ಇನ್ನರ್ ಪೀಸ್ ಅನ್ನೋದು ಸಿಗತ್ತೆ. ಸೊ ಇದು ಪ್ರೂವ್ ಆಗಿದೆ ಕೂಡ. ಸೊ ಯಾವಾಗ ಈ ಗಾಯತ್ರಿ ಮಂತ್ರ ಎಲ್ಲನೂ ಬರುತ್ತಲ್ಲ, ಆದಷ್ಟು ಮನೆಯಲ್ಲಿ ಗಾಯತ್ರಿ ಮಂತ್ರಗಳನ್ನ ಅಂದರೆ TV ಇತ್ತು ಅಂದರೆ ಅಥವಾ ಮೊಬೈಲಲ್ಲಿ ಹಾಕಿ ಬಿಟ್ಬಿಡ್ಬೋದು. ಗಾಯತ್ರಿ ಮಂತ್ರ ಓಡ್ತಾ ಇದ್ದರೆ ಮನೆಯಲ್ಲಿ ಆ ಶಾಂತಿ ಅನ್ನೋದು, ಮನೇಲಿ ಶಾಂತಿ ಅನ್ನೋದು ನೆಲೆಸುತ್ತೆ. ಸೊ ಓಂ ಶಾಂತಿ ಓಂ ಓಂ ಅಂತ ಹೇಳೋದು. ಸೊ ಇದಕ್ಕೆಲ್ಲನೂ ಅದರದ್ದೇ ಆದ ಪವರ್ ಇದೆ. ಇದನ್ನೆಲ್ಲ ಸುಮ್ಮನೆ ಮಾಡಿದ್ದಾರಾ? ಸುಮ್ಮನೆ ಹೇಳ್ತಾರಾ ಇದನ್ನೆಲ್ಲನೂ? ಓಂ ನಮಃ ಶಿವಾಯ ಅನ್ನೋದೇ ಎಷ್ಟು ಒಂದು ಅದು ಆ ಬೀಜಾಕ್ಷರಿ ಮಂತ್ರಕ್ಕಿರೋ ಪವರ್ ಎಂಥದ್ದು. ಓಂ ನಮೋ ನಾರಾಯಣ ಅಂತಂದರೆ ಸರ್ವ ಸಂಕಷ್ಟಗಳಿಗೆ ಪರಿಹಾರ ಅದು. ಸೊ ಹಾಗಾಗಿ ಈ ಎಲ್ಲ ಬೀಜಾಕ್ಷರ ಮಂತ್ರಗಳನ್ನ ಆವಾಗವಾಗ ನಾವು ಧ್ಯಾನ ಮಾಡ್ತಾಯಿದ್ರು, ಧ್ಯಾನ ಮಾಡೋದ್ರಿಂದ ಅಥವಾ ಪಠಿಸೋದ್ರಿಂದ ಕೂಡ ನಮಗೆ ಆ ಇನ್ನರ್ ಪೀಸ್ ಅನ್ನೋದು ಸಿಗುತ್ತೆ. ಸೊ ಯಾವ ಮನುಷ್ಯ ಹೊಟ್ಟೆ ತುಂಬ ಕೈ ತುಂಬ ಕೆಲಸ ಮಾಡಿ, ಹೊಟ್ಟೆ ತುಂಬ ಊಟ ಮಾಡಿ, ಕಣ್ತುಂಬ ನಿದ್ದೆ ಮಾಡ್ತಾನೋ ಅವನಿಗೇನೆ ಒಂದು ಪರವಾಗಿಲ್ಲಪ್ಪ, ಒಂದು ನೆಮ್ಮದಿಯಾಗಿ ಜೀವನ ಮಾಡ್ತಾಯಿದ್ದಾನೆ ಅನ್ನೋದು ಒಂದು ಹೇಳ್ತಾ ಇರ್ತಾರೆ ಎಲ್ಲರೂ. ಸೊ ನೋಡೋರಿಗೆ ಆ ಥರ ಅನಿಸುತ್ತೆ, ಅವ್ರಿಗೇನು ಬಿಡಪ್ಪ, ಬೆಳಗ್ಗೆ ಹೋಗ್ತಾ ಕೆಲ್ಸಕ್ಕೆ ಹೋಗ್ತಾರೆ, ಕೈ ತುಂಬ ಕೆಲಸ ಇದೆ, ಕೈ ತುಂಬ ಸಂಪಾದನೆ ಮಾಡ್ತಾರೆ, ಮತ್ತು ಹೊಟ್ಟೆ ತುಂಬ ಊಟ ಮಾಡ್ತಾರೆ, ಏನು ಮತ್ತು ರಾತ್ರಿ ಕಣ್ತುಂಬ ನಿದ್ದೆ ಮಾಡ್ತಾರೆ, ಅವ್ರಿಗೇನು ಪ್ರಾಬ್ಲಮ್ಸ್ ಇರೋದಿಲ್ಲ, ಆರಾಮಾಗಿರ್ತಾರೆ ಅಂತ. ಬಟ್ ಇರುತ್ತೆ ಅವ್ರಿಗೂ ಕೂಡ, ಆದರೆ ಹೇಳ್ಕೊಳೋದಿಲ್ಲ ಅಷ್ಟೇನೆ.
ಸೊ ಹೊಟ್ಟೆ ತುಂಬ ಊಟ ಅಂತಂದರೆ ಏನಕ್ಕೆ ಆ ಮಾತು ಹೇಳೋದು ಅಂತಂದರೆ, ಎಲ್ರಿಗೂ ಆಗೋದಿಲ್ಲ ಅಲ್ಲ ಹೊಟ್ಟೆ ತುಂಬ ಊಟ ಮಾಡೋಕ್ಕೆ. ಯಾಕಂದರೆ ಬರೀ ಕೆಲವರು ಶುಗರ್ ಪೇಷಂಟ್ಸ್ ಇರ್ತಾರೆ, ಆರೋಗ್ಯ ಕೆಟ್ಟಿರುತ್ತೆ, ಅದು ತಿನ್ನಬಾರ್ದು ಇದು ತಿನ್ನಬಾರ್ದು ಅಂತ ಹೇಳ್ತಾರೆ. ಸೊ ಅಗೇನ್ ನಿದ್ದೆ ವಿಷಯಕ್ಕೆ ಬಂದಾಗಲೂ ಕೂಡ ಏನೇನೋ ಮನಸ್ಸಲ್ಲಿ ಯೋಚನೆ ಮಾಡಿಕೊಂಡು ನಿದ್ದೆನೇ ಬರೋದಿಲ್ಲ, ಈ ರೀತಿ ಎಲ್ಲನೂ ಇರುತ್ತಲ್ವ. ಅದಕ್ಕೋಸ್ಕರ ಕೈ ತುಂಬ ಕೆಲಸ ಮಾಡಬೇಕು, ಹೊಟ್ಟೆ ತುಂಬ ಊಟ ಮಾಡಬೇಕು, ಕಣ್ಣು ತುಂಬ ನಿದ್ದೆ ಮಾಡಬೇಕು. ಸೊ ಇಷ್ಟು ಮಾಡಿದ್ರೆ ಸಾಕು, ನೆಮ್ಮದಿಯಾಗಿರೋ ಜೀವನನ ಕಳೀಬೋದು. ಇದ್ರ ಜೊತೆಗೆ ನಾನು ಹೇಳ್ದಂಥ ಅಷ್ಟು ಮಂತ್ರಗಳನ್ನ ನಾವು ಮನಸ್ಸಲ್ಲೇ ಧ್ಯಾನ ಮಾಡೋದ್ರಿಂದ ಕೂಡ ನಮಗೆ ಆ ಒಂದು ಪೀಸ್ ಅನ್ನೋದು ಸಿಗತ್ತೆ ಮನೆಯಲ್ಲಿ. ಸೊ ನೋಡಿ, ಬೆಳಗ್ಗೆ ಮಾತಾಡ್ತಾ ಮಾತಾಡ್ತಾ ಇಷ್ಟೆಲ್ಲ ಆಯಿತು. ಅಗೇನ್ ಗೋಧಿ ದೋಸೆ ಮಾಡಿದ್ನಲ್ಲ, ಸೊ ಗೋಧಿ ದೋಸೆ ತುಂಬ ಸಿಂಪಲ್ ರೆಸಿಪಿ. ಅದಂತೂ ಜಸ್ಟು ಗೋಧಿ ಹಿಟ್ಟು, ಹಾಗೆಯೇ ಒಂದು ಸ್ಪೂನ್ ರವೆ, ಒಂದು ಸ್ಪೂನು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ ಅದಕ್ಕೆ. ಅದಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿದ್ದೀನಿ. ಸೋಡಾ ಏನೂ ಹಾಕೋದೇನು ಬೇಡ. ಅದನ್ನು ದೋಸೆ ಹಿಟ್ಟಿನ ಹದಕ್ಕೆ ಕಲಿಸ್ಕೊಂಡು ದೋಸೆನ ಹಾಕೋದಷ್ಟೇ. ಟೇಸ್ಟ್ ಆಲ್ಮೋಸ್ಟ್ ನಮಗೆ ಚಪಾತಿ ಮತ್ತು ದೋಸೆ ಒಂದು ಸ್ವಲ್ಪ ಡಿಫರ್ ಆಗುತ್ತೆ ಟೇಸ್ಟು. ಚಪಾತಿ ತಿಂದಂಗೆ ಆ ಒಂದು ಎಫೆಕ್ಟು ದೋಸೆಗೆ ಬರೋದಿಲ್ಲ. ಬಟ್ ಆ ಟೇಸ್ಟ್ ವೈಸ್ ನೋಡಿದಾಗ ಎರಡೂ ಒಂದು ಸ್ವಲ್ಪ ಸೇಮೇ ಅಂತ ಅನಿಸುತ್ತೆ. ಬಟ್ ಟೆಕ್ಸ್ಚರು ಬೇರೆ ಬೇರೆ ಇರುತ್ತೆ, ಅದೇನೋ ಗೊತ್ತಿಲ್ಲ. ಆದರೆ ವಿನಯ್ ವಿಜಯ್ಗೆ ದೋಸೆನೇ ಬೇಕಂತ ಕೇಳಿದ್ರು, ಅವ್ರಿಗೆ ಬಾಕ್ಸ್ಗಳಿಗೆ ದೋಸೆ ಮಾಡಿಕೊಟ್ಟೆ. ನನಗೆ ಮತ್ತು ಹಸ್ಬೆಂಡ್ಗೆ ಚಪಾತಿನ ಮಾಡಿಕೊಂಡೆ. ಸೊ ಈ ರೀತಿ ಎಲ್ಲನೂ ಇರುತ್ತೆ ಮನೆಗಳಲ್ಲಿ, ಒಬ್ಬೊಬ್ರಿಗೆ ಒಂದೊಂದು ಇಷ್ಟ ಇರುತ್ತೆ, ಅದನ್ನು ಕೂಡ ನಾವು ಮಾಡಿಕೊಡ್ಬೇಕಾಗತ್ತೆ, ಏನೂ ಮಾಡೋಕ್ಕಾಗಲ್ಲ. ಸೊ ಯಾರ್ಯಾರು ಏನೇನು ಇಷ್ಟಪಡ್ತಾರೋ ಅದನ್ನು ಮಾಡಿಕೊಡ್ಬೇಕಲ್ವ, ಅದಕ್ಕೆ ತಾನೇ ನಾವಿರೋದು. ಸೊ ಯಾರ್ಯಾರಿಗೆ ಏನೇನು ಇಷ್ಟ ಬರುತ್ತೋ ಅದನ್ನೆಲ್ಲ ಮಾಡಿಕೊಡ್ಬೇಕು. ಲಾಸ್ಟಿಗೆ ನಮ್ಮಿಷ್ಟ ಕೇಳೋರು ಯಾರೂ ಇರೋದೇ ಇಲ್ಲ. ಅವರೆಲ್ಲರೂ ಏನೇನು ಇಷ್ಟಪಟ್ಟಿರ್ತಾರೋ ಅದರಲ್ಲೇ ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಇಷ್ಟೇ ಲೈಫು ಅಲ್ವಾ. ಈ ಒಂದು ಸಿಂಪಲ್ ಲಾಜಿಕ್ನ ಅರ್ಥ ಮಾಡ್ಕೊಂಡ್ಬಿಟ್ರೆ ನಮಗೆ ಆ ಒಂದು ಫೀಲಿಂಗೇ ಇರೋದಿಲ್ಲ ಅಲ್ವಾ. ಕೆಲವ್ರು ಇದಕ್ಕೂ ಕೂಡ ಥಿಂಕ್ ಮಾಡ್ತಾಯಿರ್ತಾರೆ, ಅಯ್ಯೋ ಯಾವಾಗಲೂ ಅವ್ರಿಗೆ ಇಷ್ಟ ಇರೋದೇ ಮಾಡ್ತಾಯಿರಬೇಕು, ನಮ್ಮ ಇಷ್ಟ ಕೇಳೋರು ಯಾರೂ ಇಲ್ಲ, ನಮ್ಗೆ ಇಷ್ಟ ಬಂದಿದ್ದು ಮಾಡ್ಕೊಂಡು ತಿನ್ನೋಕ್ಕಾಗಲ್ಲ ಅಂತೆಲ್ಲ ಹೇಳಿ ಅದಕ್ಕೂ ಕೊರಗ್ತಾ ಇರ್ತಾರೆ ಕೆಲವರು. ಆದಷ್ಟು ಯಾವುದಕ್ಕೂ ಕೊರಗೋದು ಬೇಡ, ನಮಗೇನು ಕೊಟ್ಟಿರ್ತಾರೋ ದೇವರು ಅದರಲ್ಲಿ ತೃಪ್ತಿ ಇರಬೇಕಷ್ಟೇ. ಸೊ ದೇವ್ರು ನಮಗೆಲ್ಲರೂ ಕೊಟ್ಟಿರ್ತಾರೆ. ಸೊ ನಮ್ಮ ಜೀವನನ ನಾವು ಇನ್ನೊಬ್ರಿಗೆ ಕಂಪೇರ್ ಮಾಡ್ಕೋಬಾರ್ದು. ಹಾಗೆಯೇ ನಾವು ಬದುಕ್ತಾ ಇರೋ ಬದುಕು ಎಷ್ಟೋ ಜನರ ಕನಸು ಅಲ್ವಾ. ಸೊ ಇದನ್ನ ಪುನೀತ್ ರಾಜ್ಕುಮಾರ್ ಅವ್ರು ಕೂಡ ಹೇಳಿದ್ದಾರೆ ಈ ಮಾತನ್ನು. ಸೊ ನಾವು ಬದುಕ್ತಾ ಇರೋಂಥ ಬದುಕು ಇನ್ನೊಬ್ಬರ ಕನಸು. ಸೊ ಇದನ್ನು ನಾವು ಅರ್ಥ ಮಾಡ್ಕೊಂಡ್ಬಿಟ್ರೆ ಸಾಕು, ನಮಗೇನೆ ಆ ಒಂದು ಇನ್ನರ್ ಪೀಸ್ ಅನ್ನೋದು ಸಿಕ್ಬಿಡತ್ತೆ, ಕೊರಗೋದಕ್ಕೆ ಹೋಗೋದಿಲ್ಲ ಆವಾಗ. ಸೊ ನಮಗೇನು ದೇವ್ರು ಕೊಟ್ಟಿದ್ದಾರೆ ಅದರಲ್ಲಿ ಖುಷಿಯಾಗಿರೋಣ. ಸೊ ದೇವ್ರು ನಮ್ಮನ್ನ ಹೇಗಿಟ್ಟಿದ್ದಾರೆ ಹಾಗೇ ಇರೋಣ, ಯಾವುದಕ್ಕೂ ಅತಿ ಆಸೆ ಪಡಬಾರ್ದು, ಯಾವುದಕ್ಕೂ ಜಾಸ್ತಿ ತಲೆ ಕೆಡಿಸ್ಕೊಳ್ಬಾರ್ದು. ಹೇಗಾಗುತ್ತೋ ಎಲ್ಲ ದೇವ್ರ ಇಚ್ಛೆ, ದೇವ್ರ ಮೇಲೆ ಭಾರ ಹಾಕ್ಬಿಡ್ಬೇಕು ಅಷ್ಟೇ. ಎಲ್ಲ ನಿಂದೇ ಭಗವಂತ, ಎಲ್ಲ ನೀನು ಹೇಗೆ ನಡೆಸ್ತೀಯೋ ಹಾಗೆ, ಎಲ್ಲ ನಿನ್ನ ಇಚ್ಛೆನೇ, ನಿನ್ನಿಂದನೇ ಎಲ್ಲನೂ ಅಂತ ಅಂದ್ಕೊಂಡು ಬಿಟ್ಬಿಡ್ಬೇಕು ಅಷ್ಟೇ. ಸೊ ನಾನು ಹಾಗೆಯೇ ಜಾಸ್ತಿ ಥಿಂಕ್ ಮಾಡ್ತಿರ್ತೀನಿ, ಯಾವುದನ್ನು ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗೋದಿಲ್ಲ, ಎಲ್ಲ ಭಗವಂತನಿಗೆ ಬಿಟ್ಬಿಡ್ತೀನಿ. ಸೊ ಎಲ್ಲ ನೀನೇ ನೋಡ್ಕೊಪ್ಪ ಅಂತ ಹೇಳಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಮತ್ತೆ ಸಿಗ್ತೀನಿ ಇನ್ನೊಂದೊಳ್ಳೆ ವಿಡಿಯೋ ಜೊತೆಗೆ. Thank you so much for watching. Take care. Bye bye.